ಎಲ್ರಿಗೂ ನಮಸ್ಕಾರ, ನಾನು ಪ್ರತಿಭಾ. ಎಲ್ಲ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ಮಲೆನಾಡು ಅಂದರೆ ತುಂಬ ವಿಶೇಷತೆಗಳಿಂದ ಕೂಡಿದೆ. ಮಲೆನಾಡಿನ ವಿಶೇಷತೆಗಳಲ್ಲಿ ಮಳೆಗಾಲದಲ್ಲಿ ಆಗುವಂತಹ ಡೇರೆ ಹೂ ಕೂಡ ಒಂದು. ನೋಡಿ ಎಷ್ಟು ಸುಂದರವಾದ ಡೇರೆ ಹೂವು ಆಗಿದೆ ಅಂದರೆ ಇಲ್ಲಿ ನಾನು Sirsi ಯಲ್ಲಿರೋ ಲಕ್ಷ್ಮಿ ಅವ್ರ ಮನೆಗೆ ನಾನು ಬಂದಿದ್ದೀನಿ. ತುಂಬ ಚೆನ್ನಾಗಿ ಡೇರೆ ಹೂವನ್ನು ಮಾಡಿದ್ದಾರೆ ಅವರು. ಕಣ್ಮನ ತುಂಬಿಸೋಕೆ ಅಂತಾನೆ ಇವತ್ತಿನ ವಿಡಿಯೋವನ್ನು ನಿಮಗೋಸ್ಕರ ನಾನು ಹಂಚ್ಕೋತಾ ಇದ್ದೀನಿ. ನೋಡೋಣ ಬನ್ನಿ, ಎಷ್ಟು ವೆರೈಟಿ ಮಾಡಿದ್ದಾರೆ, ಯಾವ ರೀತಿಯಿಂದ ಈ ಗಿಡಗಳನ್ನೆಲ್ಲ ಒಂದು ಪೋಷಣೆ ಮಾಡಿದ್ದಾರೆ, ಅದನ್ನೆಲ್ಲ ತಿಳ್ಕೊಳ್ಳೋಣ ಬನ್ನಿ. ಲಕ್ಷ್ಮಿ ಅವ್ರನ್ನ ಮಾತಾಡಿಸ್ತಾ ಡೇರೆ ಹೂವನ್ನೆಲ್ಲ ನೋಡೋಣ ನಾವು. ಲಕ್ಷ್ಮಿ ಅವ್ರು ನಮಸ್ಕಾರ. ತುಂಬ ಚೆನ್ನಾಗಿ ಮಾಡ್ತಾರೆ ಪ್ರತಿ ವರ್ಷನೂ ಕೂಡ. ಈ ವರ್ಷನೂ ನಿಮ್ಮ ಮನೆಯಲ್ಲಿ ಗಿಡಗಳು ತುಂಬ ಚೆನ್ನಾಗಾಗಿವೆ. ತೋರಿಸ್ತಾ ಹೋಗಿ ನಿಮ್ಮ ಡೇರೆ ಗಿಡಗಳನ್ನು, ನೀವು ಹೆಂಗೆ ಬೆಳೆಸಿದ್ದೀರಾ ಅನ್ನೋದನ್ನೆಲ್ಲ ತಿಳಿಸಿ.
ಇದು ಊಟಿ ಲಿಲ್ಲಿ. ಇದು ಒಂದು ಟೈಮಲ್ಲಿ ಈಗ ಒಂದು ಆರೇಳು ವರ್ಷದಿಂದ ನನ್ನ ಹತ್ರ ಇತ್ತು. ಬಟ್ ಹೋದ ವರ್ಷ ಕಳೆದೋಗಿತ್ತು, ಮತ್ತು ಈ ವರ್ಷ ಮತ್ತೆ ಸಿಕ್ಕಿದೆ, ಮಾಡಿದ್ದೆ.
ಹ್ಞೂ ಹ್ಞೂ
ಇದು paper cutting.
Wow, paper cut ಮಾಡೋ ಥರಾನೇ ಕಾಣಿಸುತ್ತಲ್ಲ.
ಹಾಂ,
ಇದನ್ನ ಎಲ್ಲಿಂದ ತಂದು ಮಾಡಿದ್ದೀರಾ?
ಇದು ಸಾಗರ
ಓಹೋ.
ಫ್ರೆಂಡ್ ಹತ್ರ ತಂದಿದ್ದು, ಸಾಗರದಿಂದ, ರಾಘವಣ್ಣ ಅಂತ ಹೇಳಿ. ಎಂಥದೇ ಗಿಡ ಇದ್ರೂ ನನಗೆ ಫಸ್ಟ್ ಕೊಡ್ತಾನವ.
ಹ್ಞೂ ಹ್ಞೂ
ಜಾಂಬ್ಲಿ ಡೇರೆ ಪೇಪರ್ ಕಟ್ ಅಂತ ಹೇಳಿ, ಜಾಂಬ್ಲಿ ಕಲರು, ಮೊಗ್ಗಲ್ಲುಂಟು, ಇನ್ನು ಅಲಿಬೇಕು.
ಹ್ಞೂ ಓಹೋ,
ಇದು ಪರ್ಪಲ್ ಡಿಶ್ಶು.
ಡಿಶ್ ಡೇರೆನಾ?
ಹ್ಞೂ,
ಓಹೋ,
ಇದು ಕೇಸರಿ ಅಮೇರಿಕಾ.
ಕೇಸರಿ ಅಮೇರಿಕಾ.
ಹಾಂ, ಲಾಸ್ಟ್ ಲಾಸ್ಟಿನ ಹೂವು ಪಾಪ, ಹಂಗಾಗಿ ಸಣ್ಣ ಸಣ್ಣ ಉಂಟು, ದೊಡ್ಡ ದೊಡ್ಡಾಗಿತ್ತು ಫಸ್ಟಿಗೆ.
ಹ್ಞೂ ಹ್ಞೂ ಹ್ಞೂ
ಈಗ ಕಡೆ ಹೂವಾಗಿದ್ದಕ್ಕೆ ಸಣ್ಣ ಉಳ್ಕೊಂಡಿದೆ.
ಓಹೋ
ಗಿಡ್ಡ ಗಿಡಕ್ಕೆ ಹೂವು ಆಗ್ತದೆ, ಹಾಗಾಗಿ ಇದಕ್ಕೆ ಗಿಡ್ಡ ಕಮಲಿ, ಹೈಟ್ ಆಗೋದೇ ಇಲ್ಲ.
ಓಹೋ, ಹೈಟ್ ಏನೂ ಆಗೋದಿಲ್ಲ ಹೇಳಿ.
ಹಾಂ ಹಾಂ ಹಾಂ, ಇದಕ್ಕೆಲ್ಲರೂ ಗಿಡ್ಡ ಕಮಲಿ ಅಂತಾನೆ ಹೇಳ್ತಾರೆ.
ನೀವು ಗಿಡ್ಡ ಕಮಲಿ ಅಂತ ಇಟ್ಕೊಂಡಿದ್ದೀರಾ? ಹ್ಞೂ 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 ಕಮಲದ ಹೂ ಥರನೇ ಇರುತ್ತೆ ಅಂತನಾ?
ಹ್ಞೂ ಹ್ಞೂ ಹ್ಞೂ
ಒಂದೊಂದು ಗಿಡದಲ್ಲಿ, ನಿಮ್ಮ ಗಿಡದಲ್ಲಿ ಎಷ್ಟು ಹೂ ಬಿಡುತ್ತೆ ಹಾಗಾದ್ರೆ?
ಒಂದು ಇಪ್ಪತ್ತೈದು ಮೂವತ್ತರ ತನಕ ಬಿಡ್ತದೆ.
ಇದು ಯಾವ ಜಾತಿದು? ವಾವ್, ಎಷ್ಟು ಚಂದ ಆಗುತ್ತೆ, ಏನು ಚಂದ.
ಇದು ನಾನು ಮಮತಕ್ಕನ ಮನೆ, ಸಾಗರ ಮಮತಕ್ಕನ ಮನೆಯಿಂದ ತಂದಿರೋದು ಅವರು.
ನೀವು ಹಾಗಾದ್ರೆ ಬೇರೆ ಬೇರೆ ಊರಿಗೆಲ್ಲ ಹೋಗಿ ತರ್ತೀರಾ?
ಹೌದು, ಇದು ಪಿಂಕ್ ಅಮೇರಿಕಾ.
ಹ್ಞೂ.
ನಾನು ಎಲ್ಲಿ ಹೋದ್ರೂ ತರೋದೇ ಗಿಡ.
ಈಗ ಈಗ ಅಮೆರಿಕ ಅಂತ ಒಂದು ತೋರಿಸಿದ್ರಲ್ಲ ಕೇಸರಿದ, ಅದರಲ್ಲೇ ಇದು ಪಿಂಕಾ?
ಹಾಂ, ಅದರಲ್ಲೇ ಇದು ಪಿಂಕ್. ಹಾಂ, ಪಿಂಕ್.
ಹಾಂ ಹಾಂ. ಇದು ಅಮೆರಿಕದಿಂದ ಬಂದಿರೋದ ಹಾಗಾದ್ರೆ ಹೇಗೆ
ಮೊದಲು ಅದೇ ಇರ್ಬೋದು, ಇದು ಮೋಸ್ಟ್ಲಿ ಯು ಎಸ್ ಇಂದನೇ ಬಂದಿರೋದು ಅಂತ. ಒಂದು ನೂರು ಹೂವಾದರೂ ಬಿಟ್ಟಿದೆ ಈ ಗಿಡ.
ಇದಾ? Okay okay. ಇದರಲ್ಲೂ ಮತ್ತೆ ಬೇರೆ ಬೇರೆ ಕಲರಾ?
ಹೌದು ಹೌದು. ಇದು ಒಂದು ಡಬ್ ನೂರು ಜಾತಿ ಆದರೂ ಇದೆ ಈ ಸಲ ನನ್ನ ಹತ್ರ ಡೇರೆ ಗಿಡ.
ಹ್ಞೂ ಹ್ಞೂ
ಒಂದು ನೂರು ಜಾತಿ ಡೇರೆ ಗಿಡ ಇದೆ.
ಹ್ಞೂ.
ಇದೊಂದು ಉಂಡೆ ಒಂದು ಜಾತಿದು.
ವಿಡಿಯೋಗಳಲ್ಲಿ ಕಾಮೆಂಟ್ ಮಾಡ್ತಾಯಿದ್ರು, ಡೇರೆ ಕಳಿಸ್ಕೊಡಿ, ನಮಗೂ ಬೇಕು, ನಾವು ಮಾಡ್ತೀವಿ ಅಂತ.
ಹಾಂ ಹ್ಞೂ ಹಾಂ.
ಅದಕ್ಕೋಸ್ಕರ ಕೇಳಿದೆ.
ಅಲ್ಲ, ನಾನು ಡೇರೆ ಕೊಡಲ್ಲ, ಹಂಗೆ ಕೊಡ್ತೀನಿ. ಕೊಡಬೇಕು ಅಂದರೆ ಜೂನಲ್ಲೇ ಅದರದ್ದು ಸೀಸನ್.
ಹ್ಞೂ ಹ್ಞೂ. ಅಂದರೆ ನೀವು ಡೇರೆ ಮೇಳ ಆ ಥರ ಇದಕ್ಕೆಲ್ಲ ತಗೊಂಡು ಹೋಗ್ತೀರಾ ಅಥವಾ?
ಇಲ್ಲ, ತಗೊಂಡು ಹೋಗೋದಿಲ್ಲ, ಇಲ್ಲ. ಇದೊಂದು ಜಾತಿ ಲಿಲ್ಲಿ ಪುಟ್ಟು, ಜಾಂಬಳಿ, ಕೆಂಪು ಲಿಲ್ಲಿ, ಜೂಲ್ ಕೆಂಪು. ಇದು ನಾನು ಗಡ್ಡೆ ತಂದಿದ್ದು, ತರಿಸಿದ್ದೆ ಆನ್ಲೈನಲ್ಲಿ, ಅದರಲ್ಲಾಗಿರೋದು.
ಹ್ಞೂ ಹ್ಞೂ ಹ್ಞೂ. ಆನ್ಲೈನಲ್ಲಿ ಅಂದರೆ ಅದು ಎಲ್ಲಿಂದ ಬರುತ್ತೆ?
ಅದು ವೆಸ್ಟ್ ಬೆಂಗಾಲ್ ಅಂತ ಹೇಳ್ತಾರೆ ಅವರು. ವೆಸ್ಟ್ ಬೆಂಗಾಲ್ ಅಡ್ರೆಸ್ ಇತ್ತು, ಅವ್ರು ಕಳಿಸಿರೋದು ಇದು.
ಓಹೋ.
ಇದು ಆಲ್ಮೋಸ್ಟ್ ಈ ಒಂದು ಲೈನ್ ಫುಲ್ ಅವರೇ ಕಳಿಸಿರೋದು.
ಹ್ಞೂ. ಈ ಲೈನ್ ಫುಲ್ಲಾ?
ತುಂಬ ಚೆನ್ನಾಗಿ ಆಗಿದೆ. ಹಾಂ,
ಕೆಲವಷ್ಟು ಹೂವು ಆಗಲಿಲ್ಲ ಅಲ್ವಾ?
ಆಗಲಿಲ್ಲ ಇನ್ನು.
ಹಾಂ, ಇನ್ನೂ ಆಗೋದಿದೆ.
ಅಂದರೆ ಸಣ್ಣ ಸಣ್ಣ ಇಷ್ಟಿಷ್ಟೇ ಗಡ್ಡೆ ಇತ್ತು ಸಣ್ಣದು, ಹಾಗಾಗಿ ಇನ್ನೂ ಹೂವು ಆಗಬೇಕು.
ಹಾಂ ಹಾಂ. ಈ ಸಲನೇ ತರಿಸಿದ್ದದು?
ಇಲ್ಲ, ಲಾಸ್ಟ್ ಟೈಮು ತರಿಸಿದ್ದೆ, ಬಟ್ ಈ ಸಲ ಚೆನ್ನಾಗಿ ಕಳಿಸಿದ್ರು ಅವರು.
ಹಾಂ ಹಾಂ ಹಾಂ. ಓಕೆ, ಚೆನ್ನಾಗಿದೆ ಅಲ್ಲ ಇದು. ಆನ್ಲೈನಲ್ಲೆಲ್ಲ ಹಾಗಾದರೆ ತರಿಸ್ಬೋದಾ?
ಹಾಂ ಹ್ಞೂ ಹ್ಞೂ ಕಳಿಸ್ತಾರೆ.
ಚಲೋ ಕಳಿಸ್ತಾರಾ ಅವರು? ಹಾಂ
ಪ್ಲಾಸ್ಟಿಕ್ ಡೇರೆ.
ಹ್ಞೂ ಹ್ಞೂ. ಪ್ಲಾಸ್ಟಿಕ್ ಡೇರೆ ಅಂತ ಹೇಳ್ತಾರಾ ಇದಕ್ಕೆ?
ಹ್ಞೂ
ಹ್ಞೂ ಹ್ಞೂ.
ಒಂದು ಐವತ್ತಾದ್ರೂ ಇದೆ ಇದ್ರೊಳಗೆ ಮೊಗ್ಗು.
ಅದೇ ಮೊಗ್ಗು. ನಮ್ಗೆ ಹೂವನ್ನು ನೋಡಿದಾಗ ಹೂವು ಹೆಂಗೆ ಅರಳತ್ತ, ನಮ್ಮ ಮನಸ್ಸು ಅಷ್ಟೇ ಅರಳತ್ತಲ್ವಾ?
ಹೌದು, ಎಂತ ಬೇಜಾರಿದ್ರು ಇದ್ರ ಹತ್ರ ಬಂದ್ರೆ ಎಲ್ಲ ಕರಿಡೇರೆ.
ಹಾ, ಎಲ್ಲ ಮಾಯ ಆಗ್ಬಿಡತ್ತೆ. ಹಾ, ಕಪ್ಪು ಡೇರೆನಾ ಇದು?
ಹಾ ಹ್ಮ್
ಇಷ್ಟು ದೊಡ್ಡದಾಗಿದೆ ಅಲ್ಲ.
ಹ್ಮ್
ಇದಕ್ಕೆ ಕೆರೆ ತಾವರೆ ಅಂತ ಹೇಳ್ತಾರ.
ಹ್ಮ್ ಹ್ಮ್
ಇದು
ಹಳದಿ ವೈಟ್ ಉಂಡೆ,
ಹಾ
ದೊಡ್ಡ ಕೆಂಪು, ಇದು ಹಳದಿ.
ಹ್ಮ್
ಇದ್ರ ಹೆಸರು ಗೊತ್ತಿಲ್ಲ, ಈ ವರ್ಷ ಹೊಸದು ನನ್ನ ಹತ್ರ.
ಹ್ಮ್ ಹೊಸದು ದೊಡ್ಡಕ್ಕಿದೆ ಅಲ್ಲ.
ಹ್ಮ್ ಹ್ಮ್ ವೈಟ್ ಉಂಡೆ.
ಹಾ, ಇದೆಲ್ಲ ಒಂದೊಂದು ಗಿಡದಲ್ಲಿ ಎಷ್ಟು ಹೂವಾಗಿತ್ತು ಹಾಗಾದ್ರೆ?
ಹ್ಮ್ ಆಗಿತ್ತಪ್ಪ, ಒಂದು ಇಪ್ಪತ್ತೈದು ಮೇಲೆ ಹೂವಂತೂ ಇತ್ತು.
ಹಾ, ಒಂದೇ ಸಲಕ್ಕೆ ಒಂದೇ ಸಲ ಆದಾಗ ತುಂಬಾ ಚಂದ ಕಾಣಿಸುತ್ತಲ್ಲ.
ಹ್ಮ್ ಇದು ಕರಿಡೇರೆ,
ಹಾ, ವಾವ್.
ಲೈಟ್ ಪಿಂಕ್ ಅಲ್ಲಿ ದೊಡ್ಡದು,
ಹ್ಮ್ ಹ್ಮ್
ಜೂಲ್ ಕೆಂಪು,
ಹ್ಮ್ ನಿಮ್ಗಿಂತ ಎತ್ತರ ಇದೆ ಇದು.
ಹೈಟ್ ಆಗಿದೆ. ಹೌದು, ಈ ಗಿಡನೇ ಹಂಗೆ ಹೈಟ್ ಸ್ವಲ್ಪ
ಇಷ್ಟು ಹೈಟ್ ಇದ್ದಾಗ ನೀವು ಹೆಂಗೆ ಇದ್ರ ಮೇಂಟೆನೆನ್ಸ್ ಮಾಡ್ತೀರಾ?
ಇದೆ. ಗೂಟ ಉದ್ದದ್ ಕೊಟ್ಟು ಮೇಲ್ ತನಕ ಕಟ್ಟಿದ್ರೆ ಏನೂ ಆಗುದಿಲ್ಲ.
ಹಾ, ಇದ್ರ ಈಗ ಸಪೋರ್ಟ್ ಕೊಡೋಕೆಲ್ಲ ನೀವು ಮೊದಲೇ ರೆಡಿ ಮಾಡಿ ಇಟ್ಕೋತೀರಾ?
ಹೌದು ಹೌದು, ಮೊದಲೇ ರೆಡಿ ಮಾಡ್ಕೊಂಡು
ಹಾ, ಯಾವ ತಿಂಗಳಲ್ಲಿ ಮೇಂಟೆನೆನ್ಸ್ ಮಾಡೋಕ್?
ಮಳೆ ಸ್ಟಾರ್ಟ್ ಆಗಿದ್ದೇ ರಿಪೋರ್ಟ್ ಸ್ಟಾರ್ಟ್ ಮಾಡ್ತೀವಿ. ಜಾಂಬಳಿ ಪರ್ಪಲ್ ವೈಟ್.
ಹಾಂ ಹಾಂ, ಡಬಲ್ ಮಿಕ್ಸ್ ಒಂಥರ
ಹ್ಮ್ ಹ್ಮ್ ಬಿಳಿ ಕಡ್ಡಿ. ಇದು ಮೇಲ್ಮುಖ, ಮೇಲ್ಮುಖ ಆಗಿ ಆಗ್ತದೆ ಇದು ಯಾವಾಗಲೂ.
ಮುಖ. ಹಾಂ,
ಇದು ಬಿಸ್ಕೆಟ್, ಕೆಂಪು ಉಂಡೆ, ಹಳದಿ ಲಿಲ್ಲಿ. ಲಿಲ್ಲಿ ಪುಟ್ಟು ಮಾಡುದೇ ನನ್ನ ಮಗಳ ಸಲುವಾಗಿ.
ಸುಮಾರು
ಡೈಲಿ ಒಂದೊಂದು ತಗ ಕೊಯ್ಯುದು ಅವಳು, ಡೈಲಿ ಬೇಕು ಅವಳಿಗೆ ಒಂದೊಂದು.
ಅಂದ್ರೆ ತಲೆಗೆ ಮುಡಿಯೋಕ.
ಅಲ್ಲ, ಸ್ಕೂಲಿಗೆ ತಗೊಂಡೋಗ್ಲಿಕ್ಕೆ.
ಹಾಂ ಹಾಂ ಹಾಂ,
ಇದೊಂದು ಜಾತಿ.
ಹೈಟ್ ಆಗಿದೆ ನಿಮ್ ಗಿಡ.
ಹಾ, ಆಲ್ಮೋಸ್ಟ್ ನನ್ನ ಗಿಡ ಹೈಟೇ ಯಾವಾಗೂ.
ಹಾ, ಯಾವ ಜಾತಿ ಇದು?
ಆರೆಂಜು.
ಹಾ, ಪಕ್ಕ ಆರೆಂಜ್ ಅಲ್ಲ?
ಹಾಂ, ಇದೊಂಥರ ಉಂಡೆ,
ಹಾ, wow, colour colour combination super ಇದು.
double colour. ಹಾಂ, ಕಡ್ಡಿ
ಹ್ಮ್ ಇದು ಸುಮಾರು ಒಂದು ಆರು ಫೂಟ್ಗಿಂತ ಜಾಸ್ತಿ ಹೈಟ್ ಅಲ್ಲಿ ಇದೆ.
ಹೈಟಲ್ಲಿ. ಹೌದು, ಜಾಸ್ತಿ ಉಂಟು, ಏಳು ಫುಟ್
ಹಾ, ಏಳು ಫೂಟ್ ಇರ್ಬೋದು ಈ ಗಿಡ.
ಎತ್ತರದಿಂದ ಈ ಕಲರ್ ಅದ್ರದ್ದು.
ಹಾ ಹಾ, ಗುಲಾಬಿ ಹೂ ಕಾಣಂಗೆ ಕಾಣಿಸ್ತದೆಯಲ್ಲ, ಗುಲಾಬಿ ಹೂ ನೋಡ್ದಂಗೆ ಆಗ್ತಾ ಇದೆ.
ಹಾಂ ಹೌದು, ಡಬಲ್ ಕಲರ್ ಅದು, ಪಿಂಕು ಮಧ್ಯದಲ್ಲಿ ಗೋಲ್ಡನ್ ಬರ್ತದೆ.
ಓ ವಾವ್.
ಎರಡ್ನೂರು ಜಾತ್ ಎರಡ್ನೂರು ಹೂ ಕೊಯ್ದೆ ನಾನು ದೇವರಿಗೆ, ಎಲ್ಲ ಕಡೆ ಸಾರ್ವಜನಿಕ ಗಣಪತಿಗೆ, ನಮ್ಮ ಅಮ್ಮನ ಮನೆಗೆ, ಆಮೇಲೆ ನಮ್ಮ ಮನೆಗೆ ಸುಮಾರು ಜನ ಅವರು ಇವರು
ಹ್ಮ್ ಹ್ಮ್ ಓ, ಅಂದ್ರೆ Sirsi ಲಿ ಎಲ್ಲರೂ ಬಂದು ನಿಮ್ಮ ಹತ್ರ ಹೂ ಕೇಳ್ತಾರಾ?
ನೋಡ್ತಾರೆ. ಹಾ, ಕೇಳ್ತಾರೆ, ಕೊಡಿ ಅಂತಾರೆ, ಕೊಯ್ದು ಕೊಡ್ತೇನೆ.
ಹಾ
ಡಿಶ್ ನನಗೆ ತುಂಬಾ ಪ್ರೀತಿ ಗಿಡ ಇದು.
ಹಾ
ಇದೊಂಥರ ಉಂಡೆ ಹೂ, ಗೋಲ್ಡನ್.
ಹಾ
ಇಷ್ಟು ನೀಟ್, ಇಷ್ಟು ವ್ಯವಸ್ಥೆ ಮಾಡಿದ್ರು ಗಿಡ ಗಾಳಿ ಮಳೆಗೆ ಮುರಿದೋಗಿದೆ ಸುಮಾರು.
ಹ್ಮ್ ಹಾಳಾಗ್ತದೆ ಅಲ್ಲ?
ಹೌದು,
ಕಲರ್ ಕಾಂಬಿನೇಷನ್ ಒಂದ್ರಕ್ಕಿಂತ ಒಂದು ಸೂಪರ್ ಇದೆ.
ನನ್ನ ಬೇರೆ ಗಿಡದಲ್ಲಿ ಫಸ್ಟ್ ಸ್ಟಾರ್ಟ್ ಆಗಿರೋ ಹೂವೇ ಈ ಗಿಡದಲ್ಲಿ, ಇದಿಷ್ಟು ಗಿಡದಲ್ಲಿ ಫಸ್ಟ್ ಸ್ಟಾರ್ಟ್ ಆಗಿರೋ ಹೂವೇ ಈ ಗಿಡ.
ಹ್ಮ್ ಹ್ಮ್ ಹಾಗಾದ್ರೆ ಎಷ್ಟು ಒಂದ್ ತಿಂಗಳು?
ಬಟ್ ಇವತ್ತಿನವರೆಗೂ ಒಂದು ನೂರು ಹೂ ಬಿಟ್ಟಿದೆ ಈ ಗಿಡ, ಒಂದು ನೂರು ಹೂ ಬಿಟ್ಟಿದೆ.
ಹೌದಾ? ಅಲ್ಲ, ಒಂದ್ ತಿಂಗಳಾಯ್ತಾ ಹಾಗಾದ್ರೆ ಡೇರೆ ಹೂ ಬಿಡೋಕ್ ಬಿಡೋಕ್ ಸ್ಟಾರ್ಟ್ ಆಗಿ?
ಹೌದು ಹೌದು, ಒಂದು ತಿಂಗಳಾಯ್ತು ಬಿಡ್ಲಿಕ್ಕೆ.
ಹಾ ಹ್ಮ್ ಹ್ಮ್
ಇನ್ನೂ ಪಾಪ ಹೂ ಬಿಡ್ತಾನೇ ಇದೆ ಅದು.
ಹ್ಮ್ ಇದು ಚಂದ ಇದೆ.
ಪೇಪರ್ ಕಟ್ಟಿಂಗ್ ತರನೇ ಇದೆ ನೋಡಿ ಇದ್ರದ್ದು ಕಟ್ಟಿಂಗ್.
ಹಾ, ಸೇಮ್ ಪೇಪರ್ ಕಟಿಂಗ್ ಅಲ್ಲ?
ಹೌದು, ಹೂವಿನ ಎಸಳೆ ಪೇಪರಲ್ಲಿ ಕಟ್ ಮಾಡಿದವ್ರ ರೀತಿಯಲ್ಲಿ ಉಂಟು.
ಹಾ ಹಾ ಹಾ, ತರ ಕೊಚ್ಚು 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 ಆಗಿ ತುಂಬಾ ಚಂದ ಕಾಣಿಸುತ್ತೆ.
ಹೌದು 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 ಹೌದು, ಇದು ಗೋಲ್ಡನ್.
ನೂರು ಜಾತಿ ಡೇರೆ ಇದೆ ಈ ವರ್ಷ.
ಏನು ಹೇಳೋದು,
ಇದೊಂದು ಜಾತಿ
ಇದು
ಹೇಳಿದು ಡೇರೆ ಅಲ್ಲ, ಕಪ್ಪು ಲಿಲ್ಲಿ,
ಇದು ಕಪ್ಪು ಲಿಲ್ಲಿ. ಓ, ಲಿಲ್ಲಿ ಪುಟ್ಟಲ್ಲೇ ಕಪ್ಪುದು.
ಕಪ್ಪುದು.
ಹಾ, ಇದು ಕ್ರೀಮ್ ಕಲರಾ ಅಥವಾ ಹಾ lemon Yellow?
Yellow yellow lemon yellow lemon yellow. ಡಿಶಲ್ಲಿ ಸ್ವಲ್ಪ ಸಣ್ಣ ಜಾತಿ.
ಹೌದಾ, ಡಿಶ್ ತರಾನೇ ಆಗತ್ತಾ ಇದು?
ಹ್ಮ್ ಹ್ಮ್ ದಪ್ಪ ದಪ್ಪ ಕಡ್ಡಿ.
ನೀವು ಹೂವನ್ನ ದುಡ್ಡಿಗೆ ಸೇಲ್ ಮಾಡ್ತೀರಾ ಅಥವಾ ಹಾ ಸುಮ್ಮನೆ?
ಯಾರಿಗೂ ದುಡ್ಡಿ ಕೊಡುವುದಿಲ್ಲ, ದೇವರಿಗೆ ಅದು. ಹೌದು, ಸುಮ್ಮನೆ ಕೊಡು,
ಹಾ ಹಾ ಹಾ
ಸುಮ್ಮನೆ ಇದು ನಾನು ಖುಷಿಗೆ ಮಾಡುದು ಅಷ್ಟೇ. ಇದೊಂದು ಕೆಂಪು, ಸಿಕ್ಕಾಪಟ್ಟೆ ಚಂದ ಹೂ ಬಿಟ್ಟಿತ್ತು.
ಹ್ಮ್ ಹ್ಮ್ ಅದೇ.
ನಿನ್ನೆ ಒಂದು ರಾಶಿ ಕೊಯ್ದಿದ್ದೆ ನಾನಿದು.
ಹೌದಾ?
ಹಾ
ಓ, ಒಂದು ಬುಟ್ಟಿಲೇ ಕೊಯ್ತೀರೇನ ಹಾಗಾದ್ರೆ?
ಇಲ್ಲ, ಒಂದು ಐದಾರು ಹರವಾಣ ಕೊಯ್ದಿದ್ದೆ.
ಹಾ ಹಾ
ಪಿಂಕ್ ರೋಸ್, ಇದು ಸುಮ್ಮನೆ ಸಾದಾ ಪಿಚ್ಚು.
ಇದು ಯಾವ ಬಣ್ಣದ್ದು?
ಇದೊಂಥರ ಲೈಟ್ ಆರೆಂಜ್,
ಹಾ,
ಹಳದಿ.
ಸೂಪರ್ ಅಲ್ಲ?
ಹ್ಮ್ ಇವ್ರ ಜೊತೆಗೆ ಇವರು ಒಬ್ರು ನನ್ಗೆ ಮಕ್ಕಳು.
ಹಾ ಹಾ. ಓ,
ಖುಷಿ ಹಂಗೆಯ ಮಗಳು ಖುಷಿ.
ಹಾಯ್.
ಹಾಯ್. ಇವಳು ಬಬ್ಲಿ ನನ್ನ ಮಗಳು, ಮತ್ತೊಬ್ಳು.
ಓ, ಅಷ್ಟು ಪ್ರೀತಿನ ಹಾಗಾದ್ರೆ?
ಹಾ, ಇವಳು ಚಾರ್ಲಿ.
ಹಾ ಹಾ
ಇವಳಿಗೆ ಮರಿ ಹಾಕಿದಾಳೆ, ಒಂದು ತಿಂಗಳ ಆಗ್ಲಿಲ್ಲ, ನಾಡ್ದು ಒಂದು ತಿಂಗಳಾಗ್ತದೆ.
ಹಾ. ಇದು
ಖುಷಿಗಾದ್ರೂ ಒಂದು ಪೆಟ್ಟು ಹಾಕ್ತೆ ನಾನು, ಅವ್ರಿಗೆ ಒಂದು ಪೆಟ್ಟು ಹಾಕುದಿಲ್ಲ. ಹುಟ್ಟದಾಗಿಂದ ಸ್ವಲ್ಪ ಪ್ರಾಣಿ ಅಟ್ಯಾಚ್ಮೆಂಟ್ ಜಾಸ್ತಿ ನಂಗೆ.
ಹಾ,
ಪ್ರಾಣಿ ರಾಶಿ ರಾಶಿ ಅಂದ್ರೆ ರಾಶಿ, ರೋಡ್ ಮೇಲೆ ಬಿಟ್ಟು ಹೋಗಿದ್ದೆಲ್ಲ ತಂದು ಸಾಕುದು. ಈಗ ಇಲ್ಲೂ ಹಂಗೆ.
ಹೂವಿನ ಗಿಡದ ಪ್ರೀತಿ ಒಂದೇ ಅಲ್ಲ ಅಂತ ಆಯ್ತು ನಿಮ್ಗೆ.
ಹಾ ಹೌದು.
ಪ್ರಾಣಿ ಪ್ರೀತಿನೂ ಇದೆ.
ಹ್ಮ್ ಹ್ಮ್
ನಾನಿದೇ ಫಸ್ಟ್ ಟೈಮ್ ಈ ತರ ಬೆಕ್ಕಿನೆಲ್ಲ ನೋಡಿದ್ದು. ಅಂದ್ರೆ ಇವು ಏನು ಕಿಲಾಡಿ ಮಾಡೋದಿಲ್ವಾ ನಿಮ್ಮ ಹೂವಿನ ಗಿಡಕ್ಕೆ?
ಇಲ್ಲ ಇಲ್ಲ, ಏನು ಮಾಡೋದಿಲ್ಲ.
ಏನೋ ತೊಂದರೆ ಆಗೋದಿಲ್ವಾ? ಈಗ ಇವ್ರ ಕೆಲಸ ಎಲ್ಲ ಮಾಡ್ಕೊಂಡು ನಿಮ್ಗೆ ಹೂವಿನ ಗಿಡ.
ಮಗಳು ಮಾಡ್ತಾಳೆ ಅದ್ರ ಕೆಲ್ಸ.
ಹ್ಮ್ ಈಗ ಹಾಗಾದ್ರೆ ಹೂವಿನ ಗಿಡ ಬೆಳೆಸೋದ್ರಲ್ಲಿ ಮಗಳ ಪಾತ್ರನೂ ಇದೆ.
ಹಾ, ಸಿಕ್ಕಾಪಟ್ಟೆ. ಫಿಫ್ಟಿ ಪರ್ಸೆಂಟ್ ಅವಳು ಎಲ್ಲ ಮಾಡ್ತಾಳೆ.
ಏನೇನ್ ಮಾಡ್ತಾಳೆ ಹಾಗಾದ್ರೆ ಅವಳು?
ನಾನು ಬಂದ ತಕ್ಷಣ ಗಿಡ ನೆಡ್ಲಿಕ್ಕೆ ಬರುದು, ಅದು ಗೊಬ್ಬರ ತಂದು ಕೊಡೋದು, ಮಣ್ಣು ತಂದು ಕೊಡೋದು, ಕ ಗೂಟ ತಂದು ಕೊಡೋದು, ಅಷ್ಟು ಅವಳೇ ಮಾಡಿದ್ದೇ ಇದೆಲ್ಲ. ಗೂಟ ಕೊಟ್ಟಿದ್ದು, ಕಟ್ಟಿದ್ದು ಎಲ್ಲ, ಕಟ್ಲಿಕ್ಕೆ ಬಳ್ಳಿ ಕೊಡುದು ಎಲ್ಲ ಅವಳದೇ ಕೆಲಸನೇ.
ಹೌದಾ? ಓ ವಾವ್.
ಮತ್ತೆ ಒಬ್ಬರ ಹತ್ರ ಇದು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಇಷ್ಟೆಲ್ಲ.
ಈಗಿನ ಮಕ್ಕಳು ಬರೀ ಮೊಬೈಲ್ ಹಿಡ್ಕೊಂಡೇ ಇರ್ತಾರೆ.
ಇದು ಇದು ಇವಳಿಗೆ ಮೊಬೈಲಿಗೆಲ್ಲ ಟೈಮೇ ಇಲ್ಲ. ಇಲ್ಲಿ ಗಿಡ ಮಾಡೋದು, ಪ್ರಾಣಿ, ಇದೇ ಕೆಲಸ ಅವಳಿಗೆ.
ಹ್ಮ್ ಪ್ರಾಣಿ ಗಿಡ, ಮೊಬೈಲ್ ಏನು ಮುಟ್ಟೋದಿಲ್ಲ.
ಹಾಂ, ಅವಳದು ಕ್ಲಾಸು ಸ್ಕೇಟಿಂಗು, ಭರತನಾಟ್ಯ, ಅಬಕಸ್ಸು, ಯೋಗ.
ಹಾ,
ಬೆಳಗ್ಗೆ ಐದು ಗಂಟೆಯಿಂದ ಚಾಲು ಆಗ್ತದೆ ಅವಳು ಕ್ಲಾಸಸ್.
ಸೂಪರ್ ಸೂಪರ್, ಒಳ್ಳೆ ಇದನ್ನ ಕೊಟ್ಟಿದ್ದೀರಾ ಹಾಗಾದ್ರೆ ಮಗಳಿಗೂ.
Thank you.
ನಮಗೂ ಗಿಡ ಬೇಕು ಕಳ್ಸ್ಕೊಡಿ ಅಂತ ಏನಂತ ಹೇಳಬೇಕು?
ಅಲ್ಲ, ಅವರು ಕಮೆಂಟ್ ಮಾಡ್ತಾರೆ, ಕಳಿಸ್ಕೊಡಿ ಹೇಳ್ತಾರೆ. ಈಗ ಇದೆಲ್ಲ ಎಂತ ಅಂದರೆ ಡೆಲಿಕೇಟ್ ಇರ್ತದೆ. ಈಗ ನಾವು ಕಳಿಸೋ ತನಕ ಒಂದೊಂದು ಸಲ ಸರಿಯಾಗಿ ಹೋಗಿ ಮುಟ್ಟಿದ್ರೆ ಖುಷಿ. ಈಗ ಅದು ಸರಿ ಹೋಗಿ ಮುಟ್ಲಿಲ್ಲ ಅಂದರೆ ಅವ್ರು ನಮ್ಗೆ ಆಮೇಲೆ ಬೈಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನೋಡು ದುಡ್ಡು ತೊಗೊಂಡ್ರು ಸರಿಯಾಗಿ ಕಳಿಸ್ಲಿಲ್ಲ. ಈಗ ಕಳಿಸೋದು ದೊಡ್ಡದಲ್ಲ, ದೊಡ್ಡ ವಿಷಯ ಅಲ್ಲ, ಕಳಿಸ್ಬೋದು. ಆದರೆ ಎಲ್ಲದೂ ಕರೆಕ್ಟಾಗಿ ಹೋಗಿ ಮುಟ್ಟತ್ತೆ ಅಂತಿಲ್ಲ. ಈಗ ನಮಗೆ ನಾನೇ ಈಗ ಬಲ್ಬ್ಸ್ ತರಿಸಿದ್ದು ತರಿಸಿರೋದು ಎಷ್ಟೋ ಬ ಸರಿಯಾಗಿ ಬಂದಿದೆ, ಫಿಫ್ಟಿ ಪರ್ಸೆಂಟ್ ಹೋಗಿದೆ, ದುಡ್ಡಂತೂ ಹೋಯ್ತಾ. ಈಗ ನಾವು ಅವ್ರಿಗೆ ಬೈದರೆ ಅವ್ರ ಮೊಬೈಲ್ ಅಂತೂ ಆನ್ ಇರೋದಿಲ್ಲ ಮೊಬೈಲ್. ಬಟ್ ನಮ್ಗೆ ಹಂಗೆ ಮಾಡ್ಕೊಳ್ಲಿಕ್ಕೆ ಆಗೋದಿಲ್ಲ, ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡಿರ್ಲಿಕ್ಕೆ ಆಗೋದಿಲ್ಲ. ಅವ್ರು ಹೇಳಿದ್ದೆಲ್ಲ ನಾವು ಹೇಳಿಸ್ಕೋಬೇಕಾಗ್ತದೆ. ಅದಕ್ಕೆ ನಾನು ಕಳಿಸೋದು ಒಂದು ವ್ಯವಸ್ಥೆ ಮಾಡಲಿಲ್ಲ. ಏನಾಗ್ತದೆ ಅಂದರೆ ಒಂದೊಂದು ಸಲ ಅವರು ಇದು ಸರಿ ಬಂದಿಲ್ಲ ಹಾಗೆ ಹೀಗೆ ಅಂತ ಕಾಲ್ ಮಾಡಿಕೊಂಡು ಕಿರಿ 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 ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಇದೇ ರೀತಿ ನೀವು ಮಾಡಬೇಕು ಹೂವಿನ ಗಿಡವ. ನಾನು ಪ್ರತಿ ವರ್ಷ ಬಂದು ವಿಡಿಯೋ ಮಾಡ್ತೀನಿ, ಆಯಿತಾ?
ಅಡ್ಡಿಲ್ಲ, thank you so much.
Thank you, thank you.